ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಚಾರ ಪದಬಂಧ. ಈ ಒಂದು ಪದಬಂಧವನ್ನು ಭೂಗೋಳಶಾಸ್ತ್ರದ ಪ್ರಶ್ನೆಗಳನ್ನು ಆಧರಿಸಿ ಮಾಡಲಾಗಿದೆ. ಪ್ರತಿಯೊಂದು ಪ್ರಶ್ನೆಗೂ ಸೂಚನೆಗಳನ್ನು ನೀಡಲಾಗುತ್ತೆ. ಆ ಸೂಚನೆ ನೋಡಿಕೊಂಡು ಉತ್ತರವನ್ನು ಕಾಮೆಂಟ್ ಮಾಡ್ಬೋದು. ಅದಕ್ಕೂ ಮುನ್ನ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂತವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಕರ್ನಾಟಕದ ಈ ಸ್ಥಳವನ್ನು ವರ್ಲ್ಡ್ ಹೆರಿಟೇಜ್ ನಿವೇಶನ ಎಂದು ಘೋಷಿಸಲಾಗಿದೆ. ಸಮಯ ಹೊರಡ್ತಾ ಇದೆ, ಉತ್ತರವನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಹಂಪಿ. ಎರಡನೆಯ ಪ್ರಶ್ನೆ, ಆಪರೇಷನ್ ಫ್ಲಡ್ ಇದಕ್ಕೆ ಸಂಬಂಧಿಸಿದೆ. ಉತ್ತರ ಗೊತ್ತಿರೋರು ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಉತ್ತರವನ್ನು ಕಮೆಂಟ್ ಮಾಡಬಹುದು. ಸಮಯ ಓಡ್ತಾ ಇದೆ. ಸರಿಯಾದ ಉತ್ತರ ಕ್ಷೀರೋತ್ಪಾದನೆ. ಮೂರನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ತಂಬಾಕು ಬೆಳೆಯುವ ದೇಶ. ಉತ್ತರವನ್ನು ಬೇಗ ಬೇಗ ಕಮೆಂಟ್ ಮಾಡಿ, ಸಮಯ ಓಡ್ತಾ ಇದೆ. ಸರಿಯಾದ ಉತ್ತರ ಚೀನಾ. ನಾಲ್ಕನೆಯ ಪ್ರಶ್ನೆ, ಕೈಗಾ ಸ್ಥಾವರ ಒಂದು ಡ್ಯಾಶ್. ಉತ್ತರ ಗೊತ್ತಿರೋರು ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಅಣು ವಿದ್ಯುತ್. ಐದನೆಯ ಪ್ರಶ್ನೆ, ನರೋರಾ ಅಣು ವಿದ್ಯುತ್ ಸ್ಥಾವರ ಈ ರಾಜ್ಯದಲ್ಲಿ ಇದೆ. ಉತ್ತರ ಗೊತ್ತಿರೋರು ಉತ್ತರ ಕಮೆಂಟ್ ಮಾಡಬಹುದು. ಸಮಯ ಓಡ್ತಾ ಇದೆ. ಸರಿಯಾದ ಉತ್ತರ ಉತ್ತರ ಪ್ರದೇಶ. ಆರನೇ ಪ್ರಶ್ನೆ, ತಾರಾಪುರ ಅಣು ವಿದ್ಯುತ್ ಸ್ಥಾವರ ಎಲ್ಲಿದೆ? ಉತ್ತರ ಗೊತ್ತಿರೋರು ಉತ್ತರವನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಮಹಾರಾಷ್ಟ್ರ. ಏಳನೆಯ ಪ್ರಶ್ನೆ, ಯಾವ ನಗರವನ್ನ ಭಾರತದ ಸಿಲಿಕಾನ್ ಕಣಿವೆ ಎಂದು ಕರೆಯಲಾಗಿದೆ? ಬೇಗ ಬೇಗ ಉತ್ತರವನ್ನು ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಬೆಂಗಳೂರು. ಹಾಗೆಯೇ ಕ್ಯಾಲಿಫೋರ್ನಿಯಾದ ಉತ್ತರದ ಸಿಲಿಕಾನ್ ಕಣಿವೆ ಅಂತ ಕರೀತಾರೆ. ಎಂಟನೆಯ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಅತಿ ಚಿಕ್ಕದಾದ ಕೇಂದ್ರಾಡಳಿತ ಪ್ರದೇಶ. ಉತ್ತರ ಗೊತ್ತಿರೋರು ಉತ್ತರವನ್ನು ಕಾಮೆಂಟ್ ಮಾಡಿ. ಸರಿಯಾದ ಉತ್ತರ ಲಕ್ಷದ್ವೀಪ. ಒಂಬತ್ತನೆಯ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ವಿಶಾಲವಾದ ಹುಲಿ ಅಭಯಾರಣ್ಯ ಹೊಂದಿರುವ ರಾಜ್ಯ. ಸಮಯ ಓಡ್ತಾ ಇದೆ, ಉತ್ತರವನ್ನು ಕಾಮೆಂಟ್ ಮಾಡಿ. ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ವಂದನೆಗಳು.